ಯಾಕೆ IAS Jnani ಶುರು ಮಾಡ್ಬೇಕು ಅನ್ನಿಸ್ತು ನಮಗೆ?
So UPSC focused coaching center ಬೇಕು ಅಂತ. ಸೊ ನೀವು ಹಲವಾರು ಕೋಚಿಂಗ್ ಸೆಂಟರ್ ನೋಡಿರ್ತೀವಿ ನಾವು, ಬಟ್ ಮಿಕ್ಸ್ಡ್ ಇರುತ್ತೆ, KAS, UPSC, ಹಲವಾರು ಗ್ರೂಪ್ ಸಿ, ಗ್ರೂಪ್ ಡಿ ಎಕ್ಸಾಮ್ಸ್ಗೆ. ಬಟ್ ಫೋಕಸ್ ಟು UPSC ಒಂದು ಸೆಂಟರ್ ಬೇಕು ಅಂತ ಅನ್ನಿಸ್ತು. And we need to follow the UPSC syllabus focused ಆಗಿ ಒಂದು UPSC centre open ಮಾಡಬೇಕು. And we need to give that in the affordable price ಅಂತ. ಗ್ರಾಮೀಣ ಭಾಗದ ಸ್ಟೂಡೆಂಟ್ಸ್ಗಾಗಿರ್ಬೋದು, ಯಾರಿಗೆ ಇಂಗ್ಲೀಷ್ ಅನ್ನೋ ಭಯ ಏನಿದೆ ಅದೆಲ್ಲ ಹೋಗ್ಲಾಡಿಸಿ ಒಂದು ಯುನಿಕ್ ಅಪ್ರೋಚ್ ತೊಗೊಂಡು UPSC coaching ಕೊಡಬೇಕು. And in the practical time, ಈಗ 1 ಆರ್ 2 ಇಯರ್ಸ್ವರೆಗೂ ನಾವು ವೆಯ್ಟ್ ಮಾಡೋದು ಬೇಕಾಗಿಲ್ಲ. ಸೊ ಈಗ UPSC ನಾವು ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ತೀವಿ ಅಂದರೆ 7 ಟು 8 ಮಂತ್ಸ್ ನಾವು ಕೋಚಿಂಗ್ ಕೊಡ್ತೀವಿ ಅವ್ರಿಗೆ. ಸೊ ನೆಕ್ಸ್ಟ್ ಅವರು ಎಕ್ಸಾಮ್ ಅಪಿಯರ್ ಆಗ್ಬೋದು. ಸೊ ಆ ಥರ ಯುನಿಕ್ ಅಪ್ರೋಚ್ ಇಟ್ಕೊಂಡು we have a 7:7:7 formula ಅಂತ. For 7 months we will be having 75,000 of fees and will be having 70 students.
Okay okay
One batch is restricted only 70 ಜನನ ಮಾತ್ರ ತಗೊಳ್ಳೋದು. ಒನ್ ಟು ಒನ್ ಮೆಂಟರ್ಶಿಪ್ ಇರುತ್ತೆ ನಮಗೆ. ಯಾವಾಗ ಬೇಕಾದ್ರೂ ಫ್ಯಾಕಲ್ಟಿಗೆ ಪರ್ಸ್ನಲಾಗಿ ವಾಟ್ಸಪ್ ಮೆಸೇಜ್ ಮಾಡ್ಬೋದು, ಡೌಟ್ಸ್ ಕ್ಲಿಯರ್ ಮಾಡ್ಕೋಬೋದು. 70 members including online and offline. So online obviously ನಾವು ತುಂಬ ಜನರಿಗೆ ಆಕ್ಸೆಸ್ ಕೊಡ್ಬೋದು, ಬಟ್ ನಾವು ಕೊಡಲ್ಲ, because ನಮಗೆ one to one mentorship difficult ಆಗ್ತಾ ಹೋಗುತ್ತೆ.
correct correct.
So we will restrict to 70 students and will focus. They need to clear the UPSC, and only one batch we have. ನಮ್ಮ ಹತ್ರ ಮಲ್ಟಿಪಲ್ ಬ್ಯಾಚ್ ಇಲ್ಲ, only one batch we have.
Okay, ವರ್ಷಕ್ಕೊಂದು ಬ್ಯಾಚ್.
We don't have multiple batch. So ನಾವು ಏನಾಗುತ್ತೆ, ನಮ್ಮ ಕಂಪ್ಲೀಟ್ ಕಾನ್ಸಂಟ್ರೇಷನ್ ಯಾರು ಅಡ್ಮಿಷನ್ ತಗೊಂಡಿರ್ತಾರೆ 70 ಮೆಂಬರ್ಸ್, ಅವ್ರ ಮೇಲೆ ಕಂಪ್ಲೀಟ್ ಕಾನ್ಸಂಟ್ರೇಷನ್ ಇರುತ್ತೆ.
ಈಗ ಹೊಸ ಬ್ಯಾಚ್ ಯಾವಾಗ ಶುರು ಆಗ್ತದೆ ನಿಮ್ಮದು?
ಸೊ ಆಗಸ್ಟಿಂದ ಹೊಸ ಬ್ಯಾಚ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ಅಡ್ಮಿಷನ್ಸ್ ನಡೀತಾ ಇದೆ. ಸೊ ಅಡ್ಮಿಷನ್ಸಲ್ಲಿ ಎಕ್ಸ್ಪೆಷಲಿ ನಮಗೆ ವಾವ್ ಫ್ಯಾಕ್ಟರ್ ಏನು ಅನಿಸಿದ್ದು ಅಂದರೆ, who are pursuing degree, ಇನ್ನೂ ಡಿಗ್ರಿ ಮಾಡ್ತಾ ಇದ್ದಾರೆ, ಬಟ್ ಅವ್ರಿಗೆ ಆಸೆ ಇದೆ UPSC exam clear ಮಾಡಬೇಕು, I need to be a civil servant ಅಂತ. ಸೊ ಅಂಥವ್ರು ಕಾಲೇಜಲ್ಲಿ ಪರ್ಮಿಷನ್ ಕೇಳಿಕೊಂಡು ನಮ್ಮ ಹತ್ರ ಪರ್ಸ್ನಲಾಗಿ ಪ್ರಿನ್ಸಿಪಾಲ್ ಹತ್ರ ಕಾಲ್ ಮಾಡಿಸಿ, ನಾವು ಅವ್ರ ಜೊತೆ ಮಾತಾಡಿ, we came to understanding, ಅವ್ರವ್ರ ಕೋಚಿಂಗ್ ಸೇರ್ಕೊಂಡಿದ್ದಾರೆ. So that is a very good process.